ಎಲ್ಲರಿಗೂ ನಮಸ್ಕಾರ ಏನು ಊಟ ಇಲ್ವಾ ಎಲ್ಲರಿಗೂ ನಮಸ್ಕಾರ ಇವತ್ತಿನ ಏನು ಚೌಡೇಶ್ವರಿ ತಾಯಿ ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ಆ ತಾಯಿಯ ಒಂದು ಸನ್ನಿಧಿಯಲ್ಲಿ ನಿಮ್ಮನ್ನು ದರ್ಶನ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಾಯಿಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ಜೊತೆಯಲ್ಲಿ ಕಾಡಮುಲ್ಲಿ ನಾಗರಾಜನವರು ನನ್ನ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ ಹಾಗೂ ನನ್ನ ಜೊತೆ ವೇದಿಕೆಯಲ್ಲಿ ಸ್ವಾಮೇಗೌಡರು ಪುತ್ರ ಸರ್ ಅವರು ಲಕ್ಷ್ಮಣ್ಣರು ಬಾಬಣ್ಣರು ಹಾಗೂ ನಮ್ಮ ಸುಬರ್ಣನವರು ನಮ್ಮ ಉದಯವರು ಹಾಗೂ ನಮ್ಮ ಈಗನೇ ಮದುವೆ ಆಗಿರ್ತಕ್ಕಂಥ ನಮ್ಮ ಸತೀಶ್ ಅವರು ಕೇಶವ ರೆಡ್ಡಿ ಅವರು ಎಲ್ಲ ನನ್ನ ಮಕ್ಕಳರಿಗೆ ಒಂದ್ಸುತ್ತ ವೇದಿಕೆ ಮೇಲೆ ಮತ್ತೋರ್ವ ಕಾರ್ಯಕರ್ತರಾದ ಅಶೋಕ್ ಅವರು ಕೂಡ ಈ ಕಾರ್ಯಕ್ರಮದ ವ್ಯವಹಾರಗಳಾಗಿದ್ದಾರೆ ಹಾಗೂ ನಮ್ಮ ಕೂಡ ಎಲ್ಲರ ಎಲ್ಲರನ್ನ ಸುತ್ತಮುತ್ತಲಿನ ಗ್ರಾಮಸ್ಥರ ಯುವಕ ಮಹೋತ್ಸವಕ್ಕೆ ಯುವಕರು ಈ ಕಾರ್ಯಕ್ರಮಕ್ಕೆ ಮೆರು ಕೊಟ್ಟಿದ್ದಾರೆ ನಿಮ್ಮೆಲ್ಲರಿಗೂ ಶುಭಾಶಯಗಳು ತಿಳಿಸ್ತಾ ಏನಿವತ್ತು ಕಾರ್ಯಕ್ರಮದಲ್ಲಿ ಆರ್ಕೆಸ್ಟ್ರಾ ಬೇಕು ಅಂದಿದ್ದಕ್ಕೆ ಖಂಡಿತವಾಗ್ಲೂ ಏನಾದರೂ ಏನಾದ್ರು ಮಾಡ್ಕೊಂಡ ಸಿದ್ಧವಾಗಿದ್ದೀನಪ್ಪ ಕಾಡಿನಲ್ಲಿ ಬೇರೆಲ್ಲ ನಾನು ಬೇರೆಲ್ಲ ನಾನು ಸೋತಾಗಿದ್ದರೂ ನಿಮ್ಮ ಜೊತೆ ನಾನು ಕರೆಕ್ಟ್ ಆಗಿದ್ದೀನಿ ಇರ್ತೀನಿ ನನ್ನ ಸರ್ಕಾರ ಇರಲಿ ಸರ್ಕಾರ ಹಿಂಗೆ ಇರಲಿ ನಿಮ್ಮ ಮನೆ ಬಂದು ಊಟ ಮಾಡಿಕೊಂಡು ನಿಮ್ಮ ಮಗುವನ್ನು ನೆಡ್ತೀನಿ ಯಾವತ್ತೂ ನನ್ನ ಶಾಸಕನ ಜನ ಕೊಡೋದಿಲ್ಲ ನಿಮ್ಮ ಮನೆ ಮಗುವಾಗಿರ್ತೀನಿ ಅಂತ ಯಾವತ್ತು ನನಗೆ ಈ ಊರಿಗೆ ಅಭಿನವ ಸಂಬಂಧ ಇದೆ ನಿಮ್ಗೆ ಗೊತ್ತಿರಲಿ ಕಾಡೇಪಲ್ಲಿ ಅಂದ್ರೆ ಇಡೀ ತಾಲೂಕು ಗೊತ್ತು ಅದು ಯಾರಿಂದ ಅಂದ್ರೆ ನಗರಗಳಿಂದ ಹೌದಲ್ವಾ ಹೌದಾನೆ ಬಹುಶಃ ಏನಾದ್ರೂ ಆ ನಾಗರಾಜನ ಪಕ್ಕದಲ್ಲಿ ಕಾಡೆ ಪಲ್ಯ ಇಲ್ಲದೇ ಇದ್ರೆ ಆ ನಾಗರಾಜನಿಗೆ ಶಕ್ತಿ ಇರ್ತಾ ಇರಲಿಲ್ಲ ಹೌದಾನೆ ಆ ಕಾಡೆ ಪೊಲ ಇದಕ್ಕೆ ಆ ಶಕ್ತಿ ಬಂದಿದ್ದು ಹೌದ ಆ ಕಾಡೆಪಲ್ ಇದ್ದಿದ್ದಕ್ಕೆ ಆ ನಾಗರಾಜನಿಗೆ ಶಕ್ತಿ ಬಂದಿದೆ ಉತ್ತರ್ತಿ ನಾಗರಾಜನ ಅಂತ ಈ ಅಂತ ಸ್ಥಾವಣೆ ಅದರ ನಾಗರಾಜನ ಕಾಡೆಪಲ್ಲಿಗೆ ಕಾಡೆಪಲ್ಲಿ ನಾಗರಾಜ ಅವರಿಗೆ ಶಕ್ತಿ ಬಂದಿದೆ ಬಹುಶಃ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯ ಈ ಮಟ್ಟಕ್ಕೆ ಬಂದಿದೆ ಈ ಕಾಡೆಪಲ್ಲಿ ಜನ ಬಹುಶಃ ನಾನು ಹೇಳ್ಬಾರ್ದು ನನ್ನ ಸೋತ ಕೂಡ ಸುಮಾರು ನಾನೂರು ಹೋಗಿ ಹೋಟ್ ಹೇಳಿ ಬಂದಿತ್ತು ನಾನು ಗೆದ್ದಾಗ ಕೂಡ ಅದಕ್ಕಿಂತ ಯಥ ಬಂದಿತ್ತು ಬಹುಶಃ ಯಾವುದೇ ಮರದ ಕೂಡ ಈ ನಾನು ಮರೆಯಾಗಿಲ್ಲ ಯಾಕಂದ್ರೆ ನನಗೆ ಅನ್ನ ಕೊಟ್ಟಿರ್ತಕ್ಕಂಥ ಆಗಲಿ ಆಗ್ಲಿ ನನ್ನ ಸರ್ಕಾರ ಇಲ್ಲ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಎಲ್ಲಾ ದುಡ್ಡು ಗ್ಯಾರಂಟಿ ಹೋಗ್ತಾ ಇದೆ ಯಾವುದೇ ಕಾರಣಕ್ಕೂ ಅನುದಾನ ಕೊಡ್ತಾ ಇಲ್ಲ ಅದೆಲ್ಲ ನೋವು ನಿಮಗೆ ಗೊತ್ತಿದ್ವಿ ಫಲಿತವಾಗ್ಲು ಮುಂದೊಂದು ದಿವಸ ಒಳ್ಳೇದ್ ಆಗುತ್ತೆ ಅಂತ ಹೇಳ್ತಾ ಈ ಮಾತಿಗೆ ಇವತ್ತೇನು ಸುದೀರ್ಘವಾಗಿ ಮಳೆ ಬರ್ತಾ ಇದೆ ಮಳೆ ಖಂಡಿತವಾಗ್ಲು ಒಳ್ಳೇದಾಗ್ಲಿ ಇಡೀ ಜನಕ್ಕೆ ರೈತಾಪ ಜನಕ್ಕೆ ಒಳ್ಳೇದಾಗ್ಲಿ ಮಳೆ ಇದ್ರೆ ಮಾತ್ರ ನಾವೆಲ್ಲ ಬದುಕಿ ಸಾಧ್ಯ ಅಂತ ಹೇಳ್ತಾ ಇವತ್ತು ಬಂದು ನಿಮ್ಮನ್ನೆಲ್ಲ ದರ್ಶನ ಮಾಡಕ್ಕೆ ತಾಯಿಗೆ ಅವಕಾಶ ಮಾಡಿಕೊಟ್ಟ ನನ್ನ ತಾಯಿ ಚೋಡೇಶ್ವರ ಮುಂದಿಸ್ತಾ ನನಗೆ ಇವತ್ತು ಆರ್ಗೇಶ ತುಂಬಾ ಚೆನ್ನಾಗಿ ನಡೀಲಿ ಇವತ್ತು ಯುವಕರು ಗೊತ್ತಾಗ ತುಂಬಾ ಚೆನ್ನಾಗಿ ಆರಗ್ಯಾಸ ಆಗ್ತದೆ ನಾನು ಎವರ್ತು ಸದಾ ನಿಂಜನೆ ಇರ್ತೀನಿ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಒಂದಿಸ್ತಾ ನಾನು ಹೊಡ್ತಾ ಇದ್ರಿ ಎಲ್ಲರಿಗೂ ನಮಸ್ಕಾರ